A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಊಟ ಬೇಡ, ನಾವು ಬರ್ತೀವಿ. ಈ ಒಂದು ಕಾಂತರಾಜ್ ವರದಿ ಬಿಡುಗಡೆ ಆಗಬೇಕು, ನಮ್ಗೆ ಸಿಗಬೇಕಾದಂಥ ಸವಲತ್ತುಗಳು ಏನಿದಾವೆ ಸರ್ಕಾರದಿಂದ ಬರಬೇಕಾಗಿರುವ ಅವು ನಮಗೆ ಸಿಗಬೇಕು ಅಂತ ನಾವೊಂದು ಈ ಜಾಗೃತಿಯಾಗಿರ್ತಕ್ಕಂಥ ಜನ ಹೇಳ್ತಾ ಇರೋಂಥದ್ದು. ಹಾಗಾಗಿ ಈ ಒಂದು ಸಮಾವೇಶ ಒಂದು ಐತಿಹಾಸಿಕ ಸಮಾವೇಶ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಈ ಸಮಾವೇಶವನ್ನು ಯಶಸ್ವಿಗೊಳಿಸೋದಕ್ಕೆ ನಿಮ್ಮ ಎಲ್ಲ ನಮ್ಮ ಮಾಧ್ಯಮ ಮಿತ್ರರದ್ದು ಕೂಡ ಸಹಕಾರವನ್ನು ನಾವು ಕೇಳೋಣ ಅಂತೇಳಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರೋಂಥದ್ದು. ತಾವೆಲ್ಲ ಏನು ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಸಮಾವೇಶದ ಬಗ್ಗೆ ಹೇಳಿದ್ದೀವಿ, ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಮಾಡಿ ಸಹಕರಿಸ್ಬೇಕಂತ ಕೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ಹೇಳೋದು. ಆದರೆ ಈ ಸರ್ಕಾರಕ್ಕೆ ಸಂವಿಧಾನ ಮುಖ್ಯ ಅಲ್ಲ, ಮುಂದುವರೆದ ಜನಾಂಗಕ್ಕೆ ಮೀಸಲಾತಿಯನ್ನ ಕೊಡ್ಬೇಕು. ಯಾಕೆಂದ್ರೆ ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ಪರಿಶಿಷ್ಟ ಜಾತಿ ಪಂಗಡದವ್ರಿಗೆಲ್ಲ ಕೊಟ್ಬಿಟ್ಟಿದೀವಲ್ಲ, ಇವ್ರಿಗೆ ಮೀಸಲಾತಿ ಇಲ್ಲ ಅಂತ. ಇದುವರೆಗೂ ಸಾವಿರಾರು ವರ್ಷಗಳಿಂದ ನಮ್ಮನ್ನು ಶೋಷಣೆಗೆ ಒಳಪಡಿಸ್ಕೊ ಬಂದ್ರಿ. ಸಾವಿರಾರು ವರ್ಷಗಳಿಂದ ಈ ರಾಜ್ಯದ ದೇಶದ ಸಂಪತ್ತನ್ನ ಲೂಟಿ ಮಾಡಿ ಇಟ್ಕೊಂಡಿದ್ದೀರಿ. ಈಗಲೂ ನಮಗಾದ್ರೂ ಸ್ವಲ್ಪ ಪಾಲ್ ಕೊಡ್ರಪ್ಪ ಅಂತ ನಾವು ಕೇಳೋದು ತಪ್ಪದು. ಹಂಗಾಗಿ ಆ EWS ತಗೊಬಂದಿರೋದು ತಪ್ಪು ಅಂತ ನಾವೊಂದು ಅದನ್ನು ಕೂಡಲೇ ರದ್ದು ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತಿದ್ದೀವಿ. ಮಹಿಳಾ ಮೀಸಲಾತಿ ತಗೊಬಂದಿರೋದನ್ನ ಸ್ವಾಗತ ಮಾಡೋಣ. ಆ ಮಹಿಳಾ ಮೀಸಲಾತಿಯನ್ನ ಕೂಡಲೇ ಜಾರಿಗೆ ಬರೋದ ರೀತಿಯಲ್ಲಿ ನೀವು ಮಾಡಿ, ಅದನ್ನು ನಾವು ಸ್ವಾಗತ ಮಾಡ್ತೀವಿ. ಆ ಜಾರಿ ಮಾಡುವಾಗ ಈ ಹಿಂದುಳಿದ ಜಾತಿಗಳು ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೂ ಒಳ ಮೀಸಲಾತಿಯನ್ನು ತಗೊಬಂದು ಅದರಲ್ಲಿ ಆ ಒಂದು ರಾಜಕೀಯ ಮೀಸಲಾತಿಯಲ್ಲಿ ಹಿಂದುಳಿದ ಮತ್ತು ಪರಿಶಿಷ್ಟ ಜಾತಿ ಪಂಗಡದ ಮಹಿಳೆಯರಿಗೂ ಸ್ಥಾನ ಇರಬೇಕು ಅಂತ ಅನ್ನೋದನ್ನ ಒತ್ತಾಯ ಮಾಡ್ತಿದ್ದೀವಿ. ಇನ್ನು ನಮ್ಮ ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳಲ್ಲಿ ನಮ್ಮ ಹಿಂದುಳಿದ ಜಾತಿಗಳವರು, ಶೋಷಿತರಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪರಿಶಿಷ್ಟ ಪಂಗಡದವರು ಸಂವಿಧಾನಬದ್ಧವಾಗಿ ಅವ್ರಿಗೇನು ಸ್ಥಾನಗಳು ಮೀಸಲಿಟ್ಟಿದ್ದಾರೆ ಆ ಸ್ಥಾನಗಳೆಲ್ಲ ಆಯ್ಕೆ ಆಗ್ತಾರೆ. ಇನ್ನು ಉಳಿದಂತೆ ಹಿಂದುಳಿದ ಜಾತಿಗಳಾಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ನಾವುಗಳು ನಮ್ಮ ಜನಸಂಖ್ಯೆ, ನಮ್ಮ ಪ್ರತಿನಿಧಿಗಳನ್ನು ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ನಾವು ಆರಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಅದಕ್ಕಾಗಿ ಲೋಕಸಭೆ ಮತ್ತು ವಿಧಾನಸಭೆಗಳಲ್ಲಿ ಈ ಒಂದು ಮೀಸಲಾತಿಯನ್ನು, ರಾಜಕೀಯ ಮೀಸಲಾತಿಯನ್ನು ಕೊಡಬೇಕು ಅಂತ ಒಂದು ಒತ್ತಾಯವನ್ನು ಕೂಡ ನಾವು ಈ ಒಂದು ಸಮಾವೇಶದಲ್ಲಿ ಮಾಡ್ತಿದ್ದೀವಿ. ಅದರ ಜೊತೆಗೆ ಕೇಂದ್ರ ಸರ್ಕಾರ ರಾಜೇಂದ್ರ ಸಾಚಾ ರಾಜೇಂದ್ರ ಸಾಚಾರ್ ಅವರ ನೇತೃತ್ವದಲ್ಲಿ ಒಂದು ಸಮೀಕ್ಷೆಯನ್ನು ಮಾಡಿಸಿದ್ದಾರೆ. ಅಲ್ಪಸಂಖ್ಯಾತರು ಯಾವ ಸ್ಥಾನದಲ್ಲಿದ್ದಾರೆ, ಅವರು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಯಾವ ಸ್ಥಿತಿಯಲ್ಲಿದ್ದಾರೆ ಅಧ್ಯಯನ ಮಾಡಿ ಆ ಒಂದು ವರದಿಯನ್ನು ಸರ್ಕಾರಕ್ಕೆ ಕೊಡಿ ಅಂತ ಕೇಳಿ ಅವರ ನೇತೃತ್ವದಲ್ಲಿ ಮಾಡಿದ್ದಾರೆ. ಆ ಒಂದು ವರದಿ ಈಗ ಸರ್ಕಾರದ ಕೈ ಸೇರಿದೆ. ಅದನ್ನು ಕೂಡ ಈ ಕೂಡಲೇ ಜಾರಿಗೆ ತರಬೇಕು ಅಂತ ಅನ್ನೋ ಒತ್ತಾಯವನ್ನು ಈ ಒಂದು ಸಮಾವೇಶದಲ್ಲಿ ನಾವು ಮಾಡ್ತಾ ಇದ್ದೇವೆ. ಈ ಎಲ್ಲ ಹಕ್ಕೊತ್ತಾಯಗಳನ್ನು ಮಾಡೋದ್ರ ಜೊತೆಗೆ ನಮ್ಮ ಸಂಘಟನೆಯನ್ನು ಕೂಡ ನಾವು ಬಲಪಡಿಸ್ಕೋಬೇಕಾಗಿದೆ. ಹಾಗೂ ಈ ಒಂದು ಸಮಾವೇಶಕ್ಕೆ ಪಕ್ಷಾತೀತವಾಗಿ ಎಲ್ಲ ಪಕ್ಷದ ಶೋಷಿತ ವರ್ಗದ ಮುಖಂಡರುಗಳನ್ನು ನಾವು ಆಹ್ವಾನ ಕೂಡ ಮಾಡ್ತೇವೆ ಅಂತ ಒಂದು ಹುನ್ನಾರ ನಮ್ಮ ಇದನ್ನು ಯಾವುದೇ ಕಾರಣಕ್ಕೂ ತಗೊಳ್ಬಾರ್ದು ಅಂತ ಅನ್ನೋದನ್ನ ಒತ್ತಡವನ್ನು ಈ ಸರ್ಕಾರದ ಮೇಲೆ ಹೇರ್ತಾ ಇದ್ದಾರೆ. ಒಬ್ಬ ಮಂತ್ರಿ ಆದಂಥವ್ರು ಒಂದು ಜಾತಿಗೆ ನಾನು ಸೀಮಿತ ಅಂತ ಅನ್ನೋ ರೀತಿಯಲ್ಲಿ ಮಾತಾಡೋದು ಅದು ಅವರ ಒಂದು ನೈತಿಕತೆಗೆ ತರವಲ್ಲ ಅಂತ ಅನ್ನೋದು ನಮ್ಮ ಅಭಿಪ್ರಾಯ ಆಗಿರ್ತದೆ. ಈ ಒಂದು ಅವ್ರ ಸಂವಿಧಾನ ಇಟ್ಕೊಂಡು ಪ್ರಮಾಣ ವಚನ ಮಾಡ್ತಾರೆ, ನಾನು ಜಾತಿ ಮಾಡಲ್ಲ, ಸ್ವಜಾತಿ ಪಕ್ಷಪಾತಿ ಆಗಲ್ಲ, ನಾನು ಎಲ್ಲ ಧರ್ಮಗಳನ್ನು ಗೌರವಿಸ್ತೇನೆ, ಎಲ್ಲ ಧರ್ಮಗಳು ಹೇಳ್ದಂಗೆ ಈ ಎಲ್ಲ ಧರ್ಮಗಳಿಗೂ ಸಮಾನ ಅವಕಾಶಗಳನ್ನು ನಾವು ಕೊಡ್ತೀವಿ, ಸಮ ಸಮಾಜವನ್ನು ನಿರ್ಮಾಣ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಸಂವಿಧಾನ ಇಟ್ಕೊಂಡು ಪ್ರಮಾಣ ಮಾಡ್ತಾರೆ. ಆದರೆ ಅವರು ನೇರವಾಗಿ ಹೋಗಿ ಒಂದು ಜಾತಿ ಇದರಲ್ಲಿ ಈ ಕಾಂತರಾಜ್ ವರದಿಯನ್ನು ವಿರೋಧ ಮಾಡುವಂಥದ್ದು ಒಂದು ಕೆಲಸಕ್ಕೆ ಕೈ ಹಾಕವ್ರೆ. ಅದೇ ರೀತಿ ಇನ್ನೊಂದು ವರ್ಗದವರು ಆ ಒಂದು ಆಡಳಿತ ಪಕ್ಷದಲ್ಲಿರ್ತಕ್ಕಂಥ ಶಾಸಕರುಗಳು ಸೇರಿ ಎಲ್ಲ ಪಕ್ಷದ ಶಾಸಕರುಗಳು, ಪ್ರಬಲವಾದ ಜಾತಿಯ ಎರಡೂ ಜಾತಿಯ ಶಾಸಕರುಗಳು ಇದನ್ನ ವಿರೋಧ ಮಾಡ್ತಾ ಇದ್ದಾರೆ. ಸರಿಯಪ್ಪ, ಈಗ ನಿಮ್ಮ ಸಂಖ್ಯೆ ಎಷ್ಟಿದೆ ಅಂತ ಅನ್ನೋದನ್ನ ಅವರು ಅರ್ಥ ಮಾಡ್ಕೋಬೇಕು. ರಾಜ್ಯದಲ್ಲಿ ಅವರ ಸಂಖ್ಯೆ ಎಷ್ಟಿದೆ ಎಲ್ಲ ಸೇರಿದ್ರೆ, ಬ್ರಾಹ್ಮಣರು, ಲಿಂಗಾಯತರು, ಒಕ್ಕಲಿಗರು ಎಲ್ಲ ಸೇರಿದ್ರೆ ಈ ರಾಜ್ಯದಲ್ಲಿ 28ರಿಂದ 30% ಅಷ್ಟು ಜನಸಂಖ್ಯೆ ಅವರೇ. ಅಷ್ಟು ಜನ ವಿರೋಧ ಮಾಡ್ತಾ ಇದ್ದಾರೆ ಆ ಕಾಂತರಾಜ್ ವರದಿಯನ್ನ. ಆದರೆ ನಾವು ಹೇಳ್ತಿದ್ದೀವಿ, ನಾವು 70%ಗಿಂತ ಹೆಚ್ಚಿಗೆ ಇರತಕ್ಕಂಥ ಜನ ನಮಗೆ ಅದರ ಅವಶ್ಯಕತೆ ಇದೆ. ನಾವು ಸಮಾಜದಲ್ಲಿ ನಿಮ್ಮಂತಲೇ ನಾವು ಬದುಕುವಂಥ ಒಂದು ಆಸೆ ಇಟ್ಕೊಂಡಿದ್ದೀವಿ. ಸರ್ಕಾರದಿಂದ ಸವಲತ್ತುಗಳನ್ನು ಪಡಿಬೇಕಂತಂದ್ರೆ ನಮ್ಮ ಒಂದು ಸ್ಥಿತಿಗತಿಗಳನ್ನು ಸರ್ಕಾರ ಅರ್ಥಕೊಳ್ಬೇಕಂತಂದ್ರೆ ಆ ಕಾಂತರಾಜ್ ವರದಿ ಮುಖ್ಯ. ಆ ಕಾಂತರಾಜ್ ವರದಿಯನ್ನು ನೀವು ತಗೊಳ್ಳೇಬೇಕು. ಆ ಕಾಂತರಾಜ್ ವರದಿಯನ್ನು ತಗೊಂಡು ಬಿಡುಗಡೆ ಮಾಡಿ ಚರ್ಚೆಗೆ ಒಳಪಡಿಸಿ.
ನ್ಯೂನ್ಯತೆಗಳಿದ್ರೆ ಸರಿಪಡಿಸಿ ಅದನ್ನು ಜಾರಿಗೆ ತಗೊಬನ್ನಿ ಅಂತ ಒತ್ತಡವನ್ನು ಈ ಒಂದು ಸಮಾವೇಶದ ಮುಖಾಂತರ ನಾವು ಮಾಡ್ತೀವಿ. ಇಂಥ ಒಂದು ಸಮೀಕ್ಷೆಯನ್ನು ಕೇಂದ್ರ ಸರ್ಕಾರದಲ್ಲೂ ಕೂಡ ದೇಶವ್ಯಾಪಿಯಲ್ಲಿ ಆಗಬೇಕು ಅಂತ ಅನ್ನೋ ಒಂದು ಒತ್ತಾಯವನ್ನು ಸರ್ಕಾರಗಳ ಮೇಲೆ ನಾವು ಮಾಡ್ತಾ ಇದ್ದೀವಿ. ಅದರಂತೆ ಈ EWS ಯಾವುದೇ ಒತ್ತಾಯ ಇಲ್ಲ, ಯಾರ ಒತ್ತಾಯನೂ ಇಲ್ಲ. ಆ ಅಧಿಕಾರಶಾಹಿಗಳು, ಅಧಿಕಾರದಲ್ಲಿರ್ತಕ್ಕಂಥ ಆ ಮೇಲ್ವರ್ಗದ ಅದನ್ನು ಹೆಚ್ಚಿಗೆ ಇರ್ತಕ್ಕಂಥ IAS ಆಫೀಸರ್ಗಳು ಒಂದೇ ಕೋಮಿಗೆ ಸೇರಿದಂಥವ್ರು ಸುಮಾರು ಈ ದೇಶದಲ್ಲಿ 50ರಿಂದ 60% ಅಷ್ಟು ಇರೋದ್ರಿಂದ ಅವರ ಒಂದು ಮಾರ್ಗದರ್ಶನದಲ್ಲಿ ಆ ಒಂದು EWS ಅನ್ನು ತಗೊಬಂದರು. ಸಂವಿಧಾನ ಹೇಳ್ತದೆ EWS economically weaker section ಅಂತ ನಾವು ಆರ್ಥಿಕತೆಯನ್ನು ಈ ಮೀಸಲಾತಿ ಕೊಡೋದ್ರಲ್ಲಿ ನಾವು ತಗೊಬರ್ಬಲು ಮಾಡ್ತಾ ಇದ್ದೀವಿ. ಅದರಂತೆ ಈ ದಿವಸ ಬಿಜಾಪುರದಲ್ಲೂ ಕೂಡ ನಾವು ಒಂದು ಪೂರ್ವಭಾವಿ ಸಭೆಯನ್ನು ನಿಯೋಜನೆ ಮಾಡಿದ್ದೀವಿ. ಈ ಶೋಷಿತ ಸಮುದಾಯಗಳ ಜಾಗೃತಿ ಸಮಾವೇಶದಲ್ಲಿ ಏನು ನಮ್ಮ ಶೋಷಿತ ಸಮುದಾಯಗಳ ಮೇಲೆ ಪ್ರಬಲವಾದ ಸಮುದಾಯಗಳು ನಮ್ಮ ಶೋಷಿತ ಸಮುದಾಯಗಳಿಗೆ ಅನ್ಯಾಯ ಮಾಡ್ತಿದ್ದಾರೆ ಅಂತ ಅನ್ಯಾಯಗಳನ್ನು ವಿರೋಧಿಸುವುದು ಮತ್ತು ನಮ್ಮ ಒಂದು ಸವಲತ್ತುಗಳು, ನಮಗೆ ಸಿಗಬೇಕಾದಂಥ ಸವಲತ್ತುಗಳು ನೇರವಾಗಿ ನಮಗೆ ಸಿಗ್ತಾ ಇಲ್ಲ, ಅದೆಲ್ಲ ಪ್ರಬಲವಾದ ಸಮುದಾಯಗಳಿಗೆ ಸೇರ್ತಾ ಇದ್ದಾವೆ ಅಂತ ಅನ್ನೋ ಒಂದು ಮಾಹಿತಿ ಇರೋದ್ರಿಂದ ಅಂಥ ಒಂದು ವಿಷಯದಲ್ಲಿ ನಮ್ಮ ಜನರನ್ನು ಜಾಗೃತಿ ಮಾಡಬೇಕು ಮತ್ತು ಈ ಒಂದು ಸಂಘಟನೆಯನ್ನು ನಾವು ಬಲಪಡಿಸಬೇಕು. ಈ ಸಂಘಟನೆಗಳ ಮುಖಾಂತರ ಅಂಥ ಅನ್ಯಾಯಗಳನ್ನು ಎಲ್ಲ ಜಿಲ್ಲೆಗಳಲ್ಲೂ ಎಲ್ಲ ತಾಲೂಕು ಮಟ್ಟಗಳಲ್ಲೂ ಕೂಡ ವಿರೋಧ ಮಾಡುವಂಥ ಒಂದು ಸಂಘಟನೆ ಆಗಿ ಇದು ಬೆಳಿಬೇಕು ಅಂತ ಅನ್ನೋ ಉದ್ದೇಶ ಈ ಜಾಗೃತಿ ಸಮಾವೇಶದ್ದು ಆಗಿರ್ತದೆ. ಅದರಲ್ಲೂ ಪ್ರಮುಖವಾಗಿ ಇತ್ತೀಚಿನ ದಿನಗಳಲ್ಲಿ ಈ ಜಾತಿವಾರು ಸಮೀಕ್ಷೆ ಏನು ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜಾತಿ ಸಮುದಾಯಗಳ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ, ರಾಜಕೀಯ ಬೆಳವಣಿಗೆಗಳು ಯಾವ ಮಟ್ಟದಲ್ಲಿದ್ದಾವೆ, ಯಾವ ಯಾವ ಜಾತಿ, ಯಾವ ಯಾವ ಸಮುದಾಯಗಳು ಯಾವ ಯಾವ ಸ್ಥಿತಿಯಲ್ಲಿದ್ದಾವೆ ಅಂತ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ, ಮತ್ತು ಯಾವ ಜಾತಿಗಳು ಈ ಒಂದು ರಾಜ್ಯದಲ್ಲಿ ಸಮ ಸಮಾಜವನ್ನು ನಿರ್ಮಾಣ ಮಾಡೋದಕ್ಕೆ ಭಾಳ ಹಿಂದುಳಿದಿರ್ತಕ್ಕಂಥ ಜಾತಿಗಳನ್ನು ಮೇಲೆತ್ತೋದಕ್ಕೆ ಕಾರ್ಯಕ್ರಮಗಳನ್ನು ಹಾಕ್ಕೋಬೇಕು ಅಂತ ಸರ್ಕಾರ ಉದ್ದೇಶ ಮಾಡಿ 2015ರಲ್ಲಿ ಈ ಕಾಂತರಾಜ್ ವರದಿಯನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿ ಸರ್ಕಾರದಿಂದ ಸುಮಾರು 158 ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಿ ಈ ರಾಜ್ಯದ 1,60,000 ಜನ ಶಿಕ್ಷಕರ ಒಂದು ನೆರವಿನಿಂದ ಮಾಹಿತಿಯನ್ನು ಸಂಗ್ರಹ ಮಾಡಿರ್ತಾರೆ. ಆ ವರದಿಯನ್ನು ಸ್ವೀಕಾರ ಮಾಡಿ ಅಂತನ್ಬಿಟ್ಟು ಏನು ಭಾಳ ಸಮ್ಮಿಶ್ರ ಸರ್ಕಾರ ಇದ್ದಾಗ ಆ ಆಯೋಗದ ಅಧ್ಯಕ್ಷರಾದಂತಹ ಕಾಂತರಾಜ್ ಅವರು ಭಾಳಷ್ಟು ಕೇಳ್ಕೊಂಡ್ರು ಸರ್ಕಾರವನ್ನು. ಆದರೆ ಸರ್ಕಾರಕ್ಕೆ ಯಾಕೋ ಮನಸ್ಸಿರಲಿಲ್ಲ ಆಗಿನ ಸರ್ಕಾರಕ್ಕೆ. ಮತ್ತೆ BJP ಸರ್ಕಾರ ಬಂತು, ಅವರೂ ಭಾಳ ನಾವೂ ಕೂಡ ಒತ್ತಾಯ ಮಾಡಿದ್ವಿ, ಅವರೂ ಸ್ಪಂದಿಸಲಿಲ್ಲ. ಈಗ ಹೊಸ ಸರ್ಕಾರ ಬಂದಿದೆ. ಹೊಸ ಸರ್ಕಾರ ಅಂದರೆ 6-7 ತಿಂಗಳಾಗಿದೆ. ಈ ಸರ್ಕಾರವನ್ನು ಕೂಡ ನಾವು ಕೇಳ್ತಾ ಇದ್ದೀವಿ, ಮುಖ್ಯಮಂತ್ರಿಗಳು ಇದನ್ನು ನಾನು ಸ್ವೀಕಾರ ಮಾಡೇ ಮಾಡ್ತೀನಿ ಅಂತಾರೆ. ಆದರೆ ಅವರ
ವಿಜಯಪುರ ಬುದ್ಧ ವಿಹಾರ ಜಲನಗರಕ್ಕೆ ಆಗಮಿಸಿದಂಥ ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದ ದಲಿತ, ಹಿಂದುಳಿದ, ಆದಿವಾಸಿ, ಅಲೆಮಾರಿ, ಅಲ್ಪಸಂಖ್ಯಾತ ಮತ್ತು ಜನಪರ ಸಂಘಗಳ ಒಕ್ಕೂಟದ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟದ ಆಶ್ರಯದಲ್ಲಿ ಸಂವಿಧಾನ, ಸಾಮಾಜಿಕ ನ್ಯಾಯ, ಸಹಬಾಳ್ವೆತ್ವ, ಸ್ವಾಭಿಮಾನದ ಸಂರಕ್ಷಣೆಗಾಗಿ ಶೋಷಿತ ಚಿತ್ರದುರ್ಗದಲ್ಲಿ ನಡೆಯುವ ಸಮಾರಂಭದ ಸಂಘಟನಾ ಸಭೆಗೆ ಆಗಮಿಸಿದಂಥ ಕರ್ನಾಟಕ ರಾಜ್ಯದ
ರಾಜ್ಯ ಘಟಕ, ಜಿಲ್ಲಾ ಘಟಕ ಅಂತ ಹೇಳಿ ಮುಗಿಸ್ತಾರೆ, ಮುಂದುವರ್ಸ್ತಾರೆ.
ಎಲ್ಲ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಈಗ ತಾನೇ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದಂಥ ಎಲ್ಲ ಸಮಾಜದ ಮುಖಂಡರುಗಳೇ, ಇವತ್ತು ಪತ್ರಿಕೆಯಲ್ಲಿ ಗೋಷ್ಠಿಯಲ್ಲಿ ತಿಳಿಸಿದಂಥ ನಾಯಕರುಗಳು ಆಗಮಿಸಿದ್ದಾರೆ. ಸುಮಾರು ನನ್ನ ಗಮನಕ್ಕೆ ಇರುವಂಥ ಸಂದರ್ಭದಲ್ಲಿ 2006ನೇ ಇಸ್ವಿ ವಿಜಯಪುರ ಜಿಲ್ಲೆಯಲ್ಲಿ
ಅಲ್ರಿ, ವಂಚನೆ ಪ್ರಕರಣದ ಆರೋಪಿಗಳನ್ನ ನಿಮ್ಮ ಜೊತೆ ಇಟ್ಕೊಂಡು ಅಡ್ಡಾಡ್ತೀರಿ, ಏನು ಸಂದೇಶ ಕೊಡ್ತೀರಿ ನೀವು? 50 ಲಕ್ಷ ವಂಚನೆ ಪ್ರಕರಣ ಎಲ್ಲ ಇವ್ರ ಮೇಲೆ ಕೊಡ್ತದೆ ನಿಮಗಾದ್ರೆ.
ಪೂರ್ಣ ಪ್ರಮಾಣದ ಬಡ್ಜೆಟನ್ನು ಈಗ ಮಂಡಿಸ್ತಾರೆ. ಅದರಲ್ಲಿ ನಾವು ನಿರೀಕ್ಷೆ ಮಾಡೋಣ.
ಇದು ಸರ್, ಆಲ್ವೇಸ್ BJPದವರು ಮುಸಲ್ಮಾನರಿಗೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಬಜೆಟ್ದಾಗ.
ಅಂದರೆ RSSನವರು ಅಂತ. ಈ RSSನವರು ಬೆದರು ಬೊಂಬೆಯಾಗಿ ಇಟ್ಕೊಂಡು ಈ ಒಂದು ದೇಶವನ್ನು ಡಿವೈಡ್ ಮಾಡೋದಕ್ಕೆ ಕೊಟ್ಟವ್ರಂತಲೇ ನಮ್ಮ ಉದ್ದೇಶ ಅದು. ಅಲ್ಲಪ್ಪ, 75 ವರ್ಷಗಳಿಂದ ಇಲ್ಲಿರ್ತಕ್ಕಂಥದ್ದನ್ನೆಲ್ಲ ಈಗ ಕೆದಕಿ ಕೆದಕಿ ಅವರ ಸಾವಿರಾರು ವರ್ಷಗಳಿಂದ ಅವರ ಒಂದು ಸಂಸ್ಕೃತಿಗೆ ತಕ್ಕಂತೆ ಜಾತಿವಾದಿ ಮತ್ತು ಧರ್ಮ ಕೋಮುವಾದಿ.
ಇಲ್ಲ, ಅವ್ರ ಅಗೇನ್ಸ್ಟ್ ಏನು ಪ್ರೊಟೆಸ್ಟ್ ತಮಗೇನು ಯಾವುದಿಲ್ಲಲ್ಲ, ಅವ್ರದ್ದು ಸ್ಟೇಟ್ಮೆಂಟ್ ಬರ್ತಾವು, ಅದ್ರ ಬಗ್ಗೆ ಸೈಲೆಂಟ್ ಆಗಿ ಕೂತಿರಲ್ಲ ಎಲ್ಲರೂ ತಾವು.
ಹಾಂ ಹಾಂ ಅವ್ರನ್ನೊಬ್ಬ comedy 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 person ಅಂತ ನಾವು ಡಿಕ್ಲೇರ್ ಮಾಡ್ಕೊಬಿಟ್ಟಿದ್ದೀವಿ.
Time to time
ಕಾಮಿಡಿ ಮಾಡ್ಕೊಂಡೇ ಇರು ನೀನು, ನಾವು ಅದನ್ನು ತಗೊಳ್ತೀವಿ, ಜಾರಿ ಮಾಡ್ತೀವಿ ಅಂತ ಕೂಡ ಹೇಳಿದರು.
ಅದು ಒಂದ್ ಕಡೆ ಹೇಳ್ತಾರೆ, ಮತ್ತೆ ಆಮೇಲೆ ಅದ್ ನೀವೇ ಆರೋಪ ಮಾಡ್ತಾರೋ ತಮ್ಮ ಜಾತಿ.
ಅದಕ್ಕೇನೆ ಅವ್ರಿಗೆ ನೈತಿಕತೆ ಇಲ್ಲ, ಅಲ್ಲಿ ಮುಂದುವರಿಯೋಕ್ಕೂ ನೈತಿಕತೆ ಇಲ್ಲ. ನಾನೊಂದು ಪ್ರೆಸ್ ಇದರಲ್ಲಿ ಹೇಳಿದೆ, ನಾನು ನೈತಿಕತೆ ಇಲ್ಲಿ ಒತ್ತು ಅದನ್ನು ರಾಜೀನಾಮೆ ಕೊಡ್ಬೇಕು ನಿಮ್ಮ ಹುದ್ದೆಗೆ ಅಂತ ಕೂಡ ಕೇಳಿದೆ ನಾನು.
ಅಂತ ಮಂತ್ರಿ
ಇದರಲ್ಲಿ ಅದ್ರ ವಿರುದ್ಧ ರೆಸೊಲ್ಯೂಷನ್ ಪಾಸ್ ಮಾಡ್ತಾರೆ. 28ಕ್ಕೆ ಸಮಾವೇಶ ಐತಲ್ಲ,
ಚರ್ಚೆ ಕೈ ಒಡ್ಡುತ್ತಾ ಇದಾರಲ್ಲ,
ಮಾಡ್ತೀವಿ ಮಾಡ್ತೀವಿ.
ಚರ್ಚೆ ಮಾಡ್ತೀವಿ.
ಎಲ್ಲಾ ಸಚಿವರು ಹೇಳ್ಯಾರ, ಕೇವಲ ಶಿವಕುಮಾರ್ ಅಷ್ಟೇ
ಸರ್,
ಯಾರ್ಯಾರು?
ಹೇಳಿಲ್ಲ. ಇನ್ನೊಂದು ವಿಷಯ.
ಸಚ್ಚರ್ ಕಮಿಟಿದಾಗ ಮುಸಲ್ಮಾನದ ಪರಿಸ್ಥಿತಿ ದಲಿತಕ್ಕಿಂತ ವರ್ಸ್ಟ್ ಅದ ಅಂತ ಬಂದದ.
ಹಾಂ.
ಆದ್ರೆ ಕರ್ನಾಟಕ
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.